ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆಗೆ ಕೆಲವು ಇಲಾಖೆಯ ಅಧಿಕಾರಿಗಳು ಗೈರು. ಬೇಸರ ವ್ಯಕ್ತಪಡಿಸಿದ ತಹಶೀಲ್ದಾರ್ ಮಂಜುನಾಥ್ ಗೈರಾದ ಅಧಿಕಾರಿಗಳಿಗೆ ನೋಟಿಸ್ ಜಾರಿ. ದಿನಾಚರಣೆಯ ದಿನದಂದು ಬರುವ ಮಕ್ಕಳಿಗಾಗಲಿ ಸಾರ್ವಜನಿಕರಿಗಾಗಿ ಯಾವುದೇ ತೊಂದರೆಗಳಾಗದಂತೆ ಸಿದ್ಧತೆ ಮಾಡಬೇಕು. ಬ್ರಿಟಿಷರ ಜೊತೆ ಹೋರಾಡಿ ನಮಗಾಗಿ ನಮ್ಮ ನಾಡಿಗಾಗಿ ಪ್ರಾಣವನ್ನ ಅರ್ಪಿಸಿರುವ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಪಿತಾಮಹರಿಗೆ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ತಪ್ಪು ಯಾರು ಮಾಡುವುದಿಲ್ಲ, ಪದೇ ಪದೇ ತಪ್ಪುಗಳನ್ನು ಮಾಡಬಾರದು, ಮಾಡಿದ ತಪ್ಪುಗಳನ್ನು ತಿದ್ದುಕೊಂಡು ಸರಿದಾರಿಯಲ್ಲಿ ನಡೆಯಬೇಕು ಎಂದು ಅಧಿಕಾರಿಗಳಿಗೆ ಕಿವಿ ಮಾತು ಹೇಳಿ ಸ್ವಾತಂತ್ರ್ಯ ದಿನಾಚರಣೆಯ ದಿನ ಸಿದ್ಧತೆಯ ವ್ಯವಸ್ಥೆ ವಹಿಸಿಕೊಳ್ಳುವ ಇಲಾಖೆಗಳು ತಮ್ಮ ತಮ್ಮ ಕೆಲಸ ಜವಾಬ್ದಾರಿಯಿಂದ ಮಾಡಬೇಕು ಎಂದು ಖಡಕ್ ಎಚ್ಚರಿಕೆ ನೀಡಿದ ತಹಶೀಲ್ದಾರ್ ಮಂಜುನಾಥ್.
ಪದಾಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರನ್ನೂ ನಮ್ಮ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಮಾನ್ಯ EO madam ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ, ಪೂರ್ವಭಾವಿ ಸಭೆಯನ್ನು ಮಾಡಬೇಕು ಅಂತ ಹೇಳಿ ಉದ್ದೇಶಿಸಿ ತಮ್ಮನ್ನೆಲ್ಲ ಆಹ್ವಾನಿಸಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾವು ಅಂದ್ಕೊಂಡಿದ್ದೀವಿ, ಕಳೆದ ಬಾರಿ ನಾವು ಏನು ಆಚರಣೆ ಮಾಡೋದಕ್ಕೆ ಒಂದು ನಡವಳಿ ಮಾಡಿದ್ವಿ, ಆ ನಡವಳಿ ಮತ್ತೆ ನಾನು ರಿಪೀಟ್ ಮಾಡ್ತೀನಿ. ಈ ನಡವಳಿಯಲ್ಲಿ ಮತ್ತೆ ಏನಾದರೂ ಬದಲಾವಣೆಗಳಿದ್ದಲ್ಲಿ ತಮ್ಮ ಏನೋ ಸಲಹೆ ಸೂಚನೆಗಳನ್ನು ದಯವಿಟ್ಟು ತಾವು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮನ್ನು ಕೋರ್ಕೊಳ್ತಾ, ಈಗ ಕಳೆದ ಬಾರಿ ಏನಾಗಿತ್ತು ಅನ್ನೋದ್ರ ಬಗ್ಗೆ ಒಂದೊಂದಾಗಿ ನಾನು ಪಾಯಿಂಟ್ ಹೇಳ್ತೇನೆ.
ಡ್ಯಾನ್ಸ್ ಕಾರ್ಯಕ್ರಮ
ಸೀದಾ ಬರ್ತಾ.
ಒಂದು ನಿಮಿಷ.
ಸಲಹೆಗಳನ್ನು ಪಡೆದಿದ್ದೀವಿ. ಆಟದ ಮೈದಾನ, ಅದೇನು ಮೈದಾನ ಇದೆ, ಹೆಸರಿದೆ, ಅದನ್ನ ಇನ್ನೂ ಒಂದ್ಸರಿ ಪರಿಶೀಲನೆ ಮಾಡಿ ಎಕ್ಸಾಕ್ಟ್ಲಿ ಅದು ಎಲ್ಲರಿಗೂ ಕೂಡ
ಅದೇನು ಕ್ರೀಡೆಗಳು ಪ್ಲಾಟ್ಫಾರ್ಮ್ ಕಟ್ಟಕ್ಕೆ ಅಂತ ಹೇಳೋದು.
ಅದನ್ನು ಕೂಡ ಇಲ್ಲಿ
ಅದು ಕಟ್ಟಿದ್ರೆ ಶಾಮಿಯಾನ ಖರ್ಚು ಅದು ಸುಮಾರು ಉಳಿಯುತ್ತೆ, ಶಾಶ್ವತವಾಗೂ ಇರುತ್ತೆ. ಮತ್ತೆ
ಯುವಜನ ಕ್ರೀಡಾ ಇಲಾಖೆಗೆ ಅದನ್ನ ನಾನು ವಿಚಾರ ಮಾಡಿ ಅದನ್ನ ಆ ದಿನಕ್ಕಷ್ಟೊತ್ತಿಗೆ ಕಾರ್ಯಗತ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ಅಂತ ಅದೊಂದು ಪದ ಬಳಸ್ತಾರೆ.
ಆಮೇಲೆ ಎಲ್ಲ ಆಫೀಸರ್ಸು ಕಂಪಲ್ಸರಿ ಅಟೆಂಡೆನ್ಸ್ ಅಂತೇಳಿ ನಾನು ಇವತ್ತೇ ಒಂದು ನೋಟಿಸ್ ಕಳಿಸ್ತೀನಿ, ಪ್ರೊಸೀಡಿಂಗ್ ಜೊತೆಗೆ ನೋಟಿಸು ಕಳಿಸ್ತೀವಿ. ಮತ್ತೆ ಯಾರ್ಯಾರು ದುಡ್ಡಿದ್ದಾರೆ, ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದ್ರು ಅವರೆಲ್ಲರದು ಕೂಡ ನಾವು ಗೌರವಾರ್ಥವಾಗಿ ಅವ್ರಿಗೇನು ತಲುಪಿಸ್ಬೇಕು ಅದನ್ನ ನಾವು ಗೌರವವನ್ನು ತಲುಪಿಸೋ ಪ್ರಯತ್ನ.
ಏನು ಫಂಕ್ಷನ್
ಇನ್ವಿಟೇಷನ್.
ಆಯ್ತು
ಏನು ಮಾಡಿದ್ರೆ ಅಷ್ಟೇ, ವಿಶೇಷವಾಗೂ ಬೇಡ, ತೀರಾ ಕೈ ಬಿಡೋದು ಬೇಡ.
ಆಯ್ತು, ಈಗ ಅವತ್ತು ಬರೋಂಥ ಮಕ್ಕಳಿಗೆ ಬೆಳಿಗ್ಗೆ ಉಪಹಾರದ ವ್ಯವಸ್ಥೆ ಕಡ್ಡಾಯವಾಗಿ ಮಾಡ್ಕೋಬೇಕು ಅಂತ ಹೇಳಿ ಕೂಡ ಹೇಳಿದ್ವಿ.
ಮತ್ತೆ ಸಾಂಸ್ಕೃತಿಕ ಚಟುವಟಿಕೆ ಭಾಗವಹಿಸೋ ಶಾಲೆಗಳನ್ನು ಗುರುತಿಸಿ.
ಇಲ್ಲ, ಅದು ಇದೆ. ಅದು ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಎಲ್ಲಾ ಶಾಲೆಯವರಿಗೆ ನಾವು ಒಂದೊಂದು ಒಂದು ಗುರುತಿಂದು ಮೆಮೊ ಇದು
ಅವತ್ತು ಗುರ್ತನ್ನು ಕೊಟ್ಟರೆ ಆಗಿರುತ್ತೆ.
ಮೊಮೆಂಟೋ.
ಬೊಕ್ಕೆ ಕೊಡ್ತೇವೆ.
ಏ, ಬರೀ ನೀವೇ ಮಿಂಚಲ್ಲಿ ಇಲ್ಲಿ.